ನೋಡಿದ ಹಾಗೆ, ನಾವು ಕೇಳಿಸ್ಕೊಂಡ ಹಾಗೆ, ಶಿವ ನಮ್ಮ ಹಾಗೆ ಕಾಣಿಸಿದ ಹಾಗೆ ನಾವು ಶಿವನನ್ನು ನೋಡ್ತಾ ಇರ್ತೇವೆ. ಸೊ ಎಲ್ಲವನ್ನು ಕೂಡ ನಾವು ಗಮನಿಸಿದಾಗ ಶಿವ ಸನ್ಯಾಸದ ಬಹುಮುಖ್ಯ ಲಕ್ಷಣಗಳನ್ನು ತನ್ನಲ್ಲಿ ಅಳವಡಿಸಿಕೊಂಡಿರುವಂಥ ಒಬ್ಬ ದೇವತೆ. ಆದ್ದರಿಂದಲೇ ಆತ ದೇವತಾ ಲೋಕದಿಂದ ತುಂಬ ವಿಭಿನ್ನವಾಗಿ, ವಿಲಕ್ಷಣವಾಗಿ ನಮಗೆ ಕಾಣ್ತಾನೆ. ಅಷ್ಟೇ ಅಲ್ಲ, ಶಿವನಲ್ಲಿ ತುಂಬ ಕಲಿಯುವಂಥದ್ದು ತುಂಬ ಇದೆ. ಶಿವನಲ್ಲಿ ನಾವು ಕಲಿಬೇಕಾದಂತಹ ಅರ್ಥ, ಆತ ಪ್ರಕೃತಿ ಪ್ರಿಯ, ಪರಿಸರ ಪ್ರಿಯ ಅನ್ನೋದನ್ನು ನಾವು ಗಮನಿಸಿದಾಗ ನಾವು ಕೂಡ ಪ್ರಕೃತಿ ಪ್ರಿಯರಾಗಿರ್ಬೇಕು, ಪರಿಸರ ಪ್ರಿಯರಾಗಿರ್ಬೇಕು, ಏಕಾಂತ ಪ್ರಿಯರಾಗಿರ್ಬೇಕು. ಅನೇಕ ಮೆಸೇಜ್ಗಳನ್ನು ಶಿವ ನಮಗೆ ಕೊಟ್ಕೊತಾ ಹೋಗ್ತಾನೆ. ಬರೀ ಆತ ತನ್ನನ್ನು ಪೂಜೆ ಮಾಡಲಿ ಅಂತ ಬಯಸೋದಿಲ್ಲ, ಆತನನ್ನು ನೋಡಿನೇ ನಾವು ಸಂದೇಶವನ್ನು ಕಲಿಬೇಕು. ಉದಾಹರಣೆಗೆ ಆತ ಗಂಗಾಧರ ಅಂತ ನಾವು ಹೇಳ್ತೀವಿ, ಗಂಗೆಯನ್ನು ತಲೆ ಮೇಲೆ ಇಟ್ಕೊಂಡಿದ್ದಾನೆ. ಇದರ ಅರ್ಥ ಏನು? ಆ ಶಿವನನ್ನು ನೋಡಿ ನಾವು ಅಪ್ಡೇಟ್ ಆಗಬೇಕು, ಶಿವನನ್ನ ಒಂದು ಮೆಸೇಜ್ ಆಗಿ ನಾವು ತಗೊಳ್ಬೇಕು. ಗಂಗಾಧರ ಅಂತ ನಾವು ಕರಿತೀವಿ, ಗಂಗಾಂ ಧರತಿ ಇತಿ ಗಂಗಾಧರ ಅಂತ ಸಂಸ್ಕೃತದಲ್ಲಿ ಅದನ್ನ ನಾವು ಬಿಡಿಸಿ ಹೇಳ್ಬೋದು. ಸೊ ಗಂಗಾಧರ ಅನ್ನುವಂಥ ಲೆಕ್ಕದಲ್ಲಿ ಶಿವ ನಮಗೇನು ಸಂದೇಶ ಕೊಡ್ತಾನೆ ಅಂತ ನಾವು ವಿಚಾರ ಮಾಡಿದಾಗ, ಸಾಮಾನ್ಯವಾಗಿ ನಾವು ಏನಾದರೂ ಸಾಮಾಜಿಕವಾಗಿ ಅಥವಾ ನಮ್ಮ ಲೌಕಿಕ ಜೀವನದಲ್ಲಿ, ದೈನಂದಿನ ಜೀವನದಲ್ಲಿ ನಮಗೇನಾದರೂ ಕೂಡ ತುಂಬ ಬೇಜಾರಾದಾಗ, ಆ ಮನಸ್ಸು ಕೆಟ್ಟಾಗ, ತಲೆ ಕಾಯ್ದಿದೆ, ತಲೆ ಬಿಸಿಯಾಗಿದೆ, ತಲೆ ಬಿಸಿಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೇವೆ. ಮಂಡೆ ಬಿಸಿಯಾಗಿದೆ ಅಂತ ಈ ಕಡೆ ಹೇಳ್ತಾರೆ, ತಲೆ ಬಿಸಿಯಾಗಿದೆ ಅಂತ ನಾವು ಹೇಳ್ತಾ ಇರ್ತೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಶಿವ ನಮಗೆ ತಲೆ ಬಿಸಿ ಮಾಡ್ಕೋಬೇಡಿ, ತಲೆ ಯಾವಾಗಲೂ ತಣ್ಣಗಿರಬೇಕು ಅನ್ನುವಂಥ ಸಂದೇಶವನ್ನ ಕೊಡ್ತಾ ಇದ್ದಾನೆ. ಆತನ ತಲೆ ಮೇಲೆ ಗಂಗೆ ಇದ್ದಾಳೆ. ಗಂಗೆ ಇರೋದ್ರಿಂದ ಆತನ ತಲೆ ತಣ್ಣಗಾಗಿದೆ, ತಣ್ಣಗಿದೆ. ಹಾಗೆ ನೀವು ಕೂಡ ನಿಮ್ಮ ತಲೆಯನ್ನು ಬಿಸಿಯಾಗಿಸ್ಕೊಳ್ಳಿ, ತಲೆಯನ್ನು ಕೂಲಾಗಿ ಇಟ್ಕೊಳ್ಳಿ ಅನ್ನುವಂಥ ಮೆಸೇಜ್ ನಾವು ತಗೊಳ್ಬೇಕು. ಅದು ಪೌರಾಣಿಕದಲ್ಲಿ ಯಾಕೆ ಹಾಗೆ ಅದು ತುಂಬಾ ಜಿಜ್ಞಾಸೆ ಮಾಡಿದರೆ ಬಹಳ ಜಿಜ್ಞಾಸೆಯಲ್ಲಿ ಸುಖ ಇರೋದಿಲ್ಲ, ನಂಬಿಕೆಯಲ್ಲಿರೋ ಸುಖ ಜಿಜ್ಞಾಸೆಯಲ್ಲಿ ಇರೋದಿಲ್ಲ. ಅದನ್ನೊಂದು ನಾವು ಅರ್ಥ ಮಾಡ್ಕೋಬೇಕು. ಬಹಳ ಜನ ಬುದ್ಧಿವಂತರು ತುಂಬಾ ಜಿಜ್ಞಾಸೆ ಮಾಡ್ತಾರೆ. ಜಿಜ್ಞಾಸೆ ಮಾಡಿದ್ರೆ ನಮಗೆ ಅದಕ್ಕಿಂತಲೂ ನಂಬಿಕೆಯಲ್ಲಿ ತುಂಬಾ ಸುಖ ಇದೆ. ಆ ನಿಟ್ಟಿನಲ್ಲಿ ಶಿವ ಗಂಗಾಧರನಾಗಿರೋದು ಯಾಕೆ ಅಂತಂದ್ರೆ, ನಿಮ್ಮ ಕೇಂದ್ರ ಸೈಂಟಿಫಿಕಲಿ ನಾವು ನೋಡಿದ್ರೆ ಎಲ್ಲನೂ ಕೂಡ ತಲೆಗೆ ಹೋಗಿರ್ತದೆ, ಮೆದುಳು ಆ ಭಾಗ ತುಂಬಾ ಕೂಲ್ ಆಗಿರ್ಬೇಕು ನಮ್ಗೆ. ಅದು ಬಿಸಿ ಆದ್ರೆ ಇಡೀ ಮೈ ತುಂಬ ಅದರ ಪರಿಣಾಮ, ಮತ್ತು ಪರಿಸರದ ತುಂಬ ಅದರ ಪರಿಣಾಮ ಆಗುತ್ತೆ. ಅದಕ್ಕೆ ನೀವು ಯಾವಾಗಲೂ ಕೂಲ್ ಆಗಿರಿ, ತಲೆಯನ್ನು ತುಂಬಾ ಕೆಡಿಸ್ಕೊಳ್ಳಿಕ್ ಹೋಗ್ಬೇಡಿ, ತಲೆಯನ್ನು ತುಂಬಾ ಬಿಸಿ ಮಾಡ್ಕೊಳ್ಳಿಕ್ ಹೋಗ್ಬೇಡಿ ಅನ್ನುವಂಥ ಉದ್ದೇಶದಿಂದ ನಿಮ್ ತಲೆ ಕೂಲ್ ಆಗಿರ್ಲಿ. ನಾನು ಹೇಗೆ ತಲೆ ನನ್ನ ತಲೆ ಮೇಲೆ ಗಂಗೆಯನ್ನು ಕೂರಿಸ್ಕೊಂಡು ನಾನು ಕೂಲ್ ಆಗಿದ್ದೀನೋ, ನಾನು ತಣ್ಣಗಿದ್ದೇನೋ, ನೀವು ಕೂಡ ನೀವು ಮಾನಸಿಕವಾಗಿ ತಣ್ಣಗಾಗಿರ್ಲಿಕ್ಕೆ ತಣ್ಣಗಿರ್ಲಿಕ್ಕೆ ಪ್ರಯತ್ನ ಮಾಡಿ. ತಲೆ ತಣ್ಣಗಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ, ತಲೆ ಬಿಸಿ ಆದ್ರೆ ಎಲ್ಲವೂ ಕೂಡ ಕೆಟ್ಟು ಹೋಗುತ್ತೆ ಅನ್ನುವಂಥ ಒಂದು ಸಂದೇಶವನ್ನ ಆತ ನಮಗೆ ರವಾನೆ ಮಾಡ್ತಾ ಇದ್ದಾನೆ ಶಿವನಿಂದ. ಅದನ್ನು ನಾವು ಕಲಿಬೇಕಾಗ್ತದೆ. ಆಮೇಲೆ ಶಿವ ಇನ್ನೊಂದು ವಿಷಯವನ್ನು ನಮಗೆ ಹೇಳ್ತಾನೆ. ಸಾಮಾನ್ಯವಾಗಿ ನಾವು ನಮ್ಮ ಉಡುಗೆ ತೊಡುಗೆಗಳ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ತೀವಿ. ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ, ಆಂತರಿಕ ಸೌಂದರ್ಯ ತುಂಬಾ ಮುಖ್ಯ. ಶಿವನ ಒಂದು ಮೆನುನಲ್ಲಿ ಏನಿದೆ ಅಂತಂದ್ರೆ ಬಾಹ್ಯ ಸೌಂದರ್ಯಕ್ಕಿಂತಲೂ ಆಂತರಿಕ ಸೌಂದರ್ಯ ಮುಖ್ಯ. ಅಂತರಂಗ ಶೌಚ ಅಥವಾ ಅಂತರಂಗ ಶುದ್ಧಿ ತುಂಬಾ ಮಹತ್ವದ್ದು. ಬಾಹ್ಯ ಸೌಂದರ್ಯದತ್ತ ಹೆಚ್ಚು ಗಮನ ಕೊಡಬೇಡಿ ಅನ್ನುವಂಥ ಒಂದು ಸಂದೇಶವನ್ನು ಕೂಡ ನಮಗೆ ಶಿವ ಕೊಡ್ತಾ ಇದ್ದಾನೆ. ಸೊ ಆ ನಿಟ್ಟಿನಲ್ಲಿ ಆತನ ಒಂದು ದೇಹ ದೇಹ ಅಥವಾ ಅವನೇನು ಧರಿಸ್ತಾನೆ ಅದನ್ನು ವಿಚಾರ ಮಾಡಿ ನೀವು. ಅದು ವಿಭೂತಿಧಾರಿ, ಭಸ್ಮ, ಭಸ್ಮಧಾರಿ ಅಂತ ನಾವು ಕರಿತೀವಿ. ಸೊ ಈ ನಿಟ್ಟಿನಲ್ಲಿ ಬಾಹ್ಯ ಸೌಂದರ್ಯ ಶಿವನ ದೃಷ್ಟಿನಲ್ಲಿ ತುಂಬಾ ಗೌಣವಾಗಿರುವಂಥದ್ದು, ಆಂತರಿಕ ಸೌಂದರ್ಯ ತುಂಬಾ ಮುಖ್ಯ ಅನ್ನುವಂಥ ಒಂದು ವಿಶೇಷತೆಯನ್ನ ಶಿವ ನಮಗೆ ಸಾರ್ತಾನೆ. ಕಾಳಿದಾಸ ತನ್ನ ಕುಮಾರ ಸಂಭವದಲ್ಲಿ ಕೂಡ ಈ ಮಾತನ್ನು ಹೇಳ್ತಾ ಬರ್ತಾನೆ. ಶರೀರವನ್ನ ನಾವು ಅದನ್ನು ಒಂದು ಸಾಧನವಾಗಿ ಉಪಯೋಗಿಸ್ಕೊಳ್ಬೇಕು. ಶರೀರ ಅದು ಸೌಂದರ್ಯದ ಒಂದು ಸಾಮಗ್ರಿ ಆಗಬಾರ್ದು, ಶರೀರ ಸಾಧನಾ ಸಾಮಗ್ರಿ ಆಗಬೇಕು. ಶರೀರ ಸೌಂದರ್ಯ ಸಾಮಗ್ರಿ ಆಗಬಾರ್ದು, ಶರೀರ ಸಾಧನಾ ಸಾಮಗ್ರಿ ಆಗಬೇಕು ಅನ್ನುವಂಥ ವಿಷಯವನ್ನ ಕಾಳಿದಾಸ ಕುಮಾರ ಸಂಭವದಲ್ಲಿ ಶಿವನ ಬಾಯಿಂದ ಹೇಳಿಸ್ತಾನೆ. ಶಿವನಿಗಾಗಿ ಪಾರ್ವತಿ ತಪಸ್ಸು ಮಾಡ್ತಾ ಇರ್ತಾಳೆ. ಆ ಸಂದರ್ಭದಲ್ಲಿ ಅವಳ ತಪಸ್ಸಿನ ಕೊನೆಯ ಘಟ್ಟದಲ್ಲಿದ್ದಾಗ ಶಿವ ಅವಳನ್ನು ಪರೀಕ್ಷೆ ತಗೊಳ್ಳಿಕ್ ಬರ್ತಾನೆ. ಆವಾಗ ಆತ ತನ್ನನ್ನೇ ತಾನು ಬೈಕೊಳ್ತಾನೆ, ಸ್ವನಿಂದೆಯನ್ನು ಮಾಡ್ಕೊಳ್ತಾನೆ. ಪಾರ್ವತಿಯ ಮನಸ್ಥಿತಿಯನ್ನ, ಅವಳ ಒಂದು ನಿಷ್ಠೆಯನ್ನ ಪರೀಕ್ಷಿಸೋದಕ್ಕಾಗಿ ಆತ ಹತ್ತು ಹಲವು ವಿಧದಿಂದ ಶಿವನಿಂದೆ ಮಾಡ್ತಾನೆ. ಶಿವನಿಂದೆಯನ್ನು ಮಾಡಬಾರ್ದು ಅನ್ನುವಂಥದ್ದು ಒಂದು ಮಾತಿದೆ. ಆದರೆ ಸ್ವತಃ ಶಿವನೇ ತನ್ನ ನಿಂದೆಯನ್ನು ಮಾಡ್ಕೊಳ್ತಾನೆ. ಇದ್ಯಾಕೆ ಅಂತಂದ್ರೆ ಪಾರ್ವತಿಯ ಮನಸ್ಸಿನಲ್ಲಿ ಏನಾದರೂ ಕೂಡ ಸಂದೇಹ ಅಥವಾ ಸಂಶಯ ಅಥವಾ ಅವರ ಅವಳ ನಿಷ್ಠೆನಲ್ಲಿ ಏನಾದರೂ ಕೂಡ ಕೊರತೆ ಇದೆಯಾ ಅಂತ. ನೋಡಿ, ಶ್ರದ್ಧೆ ಮತ್ತು ನಿಷ್ಠೆ ಅಂತ ಎರಡು ಪದಗಳನ್ನು ನಾವು ಉಪಯೋಗಿಸ್ ಮಾಡ್ತೀವಿ. ಭಕ್ತಿನಲ್ಲೂ ಕೂಡ ಎರಡು ವಿಧವಾದ ಭಕ್ತಿಗಳಿವೆ, ಒಂದು ಶ್ರದ್ಧಾ ಭಕ್ತಿ, ಇನ್ನೊಂದು ನಿಷ್ಠಾ ಭಕ್ತಿ ಅಂತ. ಶ್ರದ್ಧೆ ಸಾಮಾನ್ಯವಾಗಿ ಮೊದಲ ಸ್ತರದಲ್ಲಿರ್ತದೆ, ನಿಷ್ಠೆ ಅದರ ಅಪ್ಡೇಟೆಡ್ ಒಂದು ವ್ಯವಸ್ಥೆ. ಅದು ಶ್ರದ್ಧೆ ನಿಷ್ಠೆ, ಶ್ರದ್ಧೆ ನಿಷ್ಠೆಯಾಗಿ ರೂಪುಗೊಳ್ಬೇಕು. ಶ್ರದ್ಧೆ ನಿಷ್ಠೆಯಾಗಿ ರೂಪುಗೊಂಡಾಗ ಶ್ರದ್ಧಾ ಭಕ್ತಿ ನಿಷ್ಠಾ ಭಕ್ತಿ ಆಗ್ತದೆ. ಒಂದು ವಿಷಯವನ್ನು ನಾನು ಮೊನ್ನೆ ಮೊನ್ನೆ ಹೇಳ್ತಾ ಇದ್ದೆ, ಧೈರ್ಯ ಮತ್ತು ಸ್ಥೈರ್ಯ ಏನಂತ್ರ? ಯಾರೋ ಒಬ್ರು ಕೇಳಿದ್ರು, ಸ್ವಾಮೀಜಿ ಧೈರ್ಯ ಮತ್ತು ಸ್ಥೈರ್ಯಕ್ಕೆ ಏನಂತಾರೆ? ಧೈರ್ಯ ಸ್ಥಿರವಾಗಿ ನಿಂತ್ಕೊಂಡ್ರೆ ಅದೇ ಸ್ಥೈರ್ಯ.
ಈಗ ನಾವೇನನ್ನಾದ್ರೂ ಎದುರಿಸ್ತೀವಿ ಅಂತ ಹೋಗ್ತೀವಿ, ಜೋರಾಗಿ ಹೋಗ್ಬಿಡ್ತೀವಿ, ಯಾರನ್ನೋ ಎದುರಿಸ್ತೀವಿ ಅಂತ ಜೋರಾಗಿ ಧೈರ್ಯ ತಂದ್ಕೊಂಡು ಹೋಗ್ತೀವಿ. ಆದ್ರೆ ಅಲ್ಲಿರ್ತಕ್ಕಂಥ ವ್ಯಕ್ತಿಯನ್ನು ನೋಡಿದಾಗ, ಅಲ್ಲಿಯ ವ್ಯವಸ್ಥೆಯನ್ನು ನೋಡಿದಾಗ ನಾವು ಹಿಂದೇಟು ಹಾಕ್ತೀವಿ. ಅದು ಅಲ್ಲ, ಅದು ಕೂಡುದು. ಅಲ್ಲಿ ಹೋದಾಗಲೂ ಕೂಡ ಆ ಧೈರ್ಯವನ್ನು ನಾವು ಸ್ಥಾಯಿಯಾಗಿ ಇಟ್ಕೊಂಡ್ರೆ, ಸ್ಥಿರವಾಗಿ ಇಟ್ಕೊಂಡ್ರೆ ಅದು ಸ್ಥೈರ್ಯ. ಅದಕ್ಕೋಸ್ಕರ ನಮ್ಮ ಆಡು ಪದಗಳಲ್ಲಿ ನಾವು ಧೈರ್ಯ ಸ್ಥೈರ್ಯ ಎರಡೂ ಬೇಕು. ಹೇಗೆ ವಿದ್ಯಾಬುದ್ಧಿ, ಧೈರ್ಯ ಸ್ಥೈರ್ಯ ಇವೆರಡೂ ಕೂಡು ಪದಗಳು. ಹಾಗೆ ಸ್ಥೈರ್ಯ ಅನ್ನೋದು ಧೈರ್ಯ ಸ್ಥಿರವಾಗಿ ನಿಂತ್ಕೊಂಡಾಗ ಅದು ಸ್ಥೈರ್ಯವಾಗಿ ರೂಪುಗೊಳ್ತದೆ. ಹಾಗೆ ಶ್ರದ್ಧೆ ಇದು ಸ್ಥಿರವಾಗಿ ನಿಂತ್ಕೊಂಡಾಗ ನಿಷ್ಠೆಯಾಗಿ ರೂಪುಗೊಳ್ತದೆ. ಆದ್ದರಿಂದ ಪಾರ್ವತಿಯ ನಿಷ್ಠೆಯನ್ನ ಶಿವ ಪರೀಕ್ಷೆ ಮಾಡ್ತಾನೆ. ಆದರೆ ಪಾರ್ವತಿ ವಿಚಲಿತಳಾಗೋದಿಲ್ಲ. ನೀನು ಏನೇ ಹೇಳಿದ್ರು ಕೂಡ, ನೀನು ಏನೇ ಅಂದ್ರೂ ಕೂಡ ಶಿವನಲ್ಲಿ ನಾನು ಏಕಾಗ್ರಗೊಂಡಿದ್ದೇನೆ, ಶಿವನಲ್ಲಿ ನನ್ನ ಒಂದು ಭಕ್ತಿ ಅಚಲವಾಗಿದೆ ಅನ್ನುವಂಥ ಮಾತನ್ನ ಆ ಒಂದು ಶಿವ ಬ್ರಹ್ಮಚಾರಿ ವೇಷ ಹಾಕ್ಕೊಂಡು ಶಿವನ್ ಬೈತಾ ಇರೋ ಸಂದರ್ಭದಲ್ಲಿ ಆಕೆ ಭಕ್ ರವಾನಿಸ್ತಾಳೆ, ಪಾರ್ವತಿ ರವಾನಿಸ್ತಾಳೆ. ಆವಾಗ ಶಿವನಿಗೆ ಇಲ್ಲ, ಪಾರ್ವತಿ ನನ್ನಲ್ಲಿ ತುಂಬಾ ಏಕಾಗ್ರಗೊಂಡಿದ್ದಾಳೆ, ಅವಳು ನಿಷ್ಠಾಭಕ್ತಿಯಿಂದ ಇದ್ದಾಳೆ ಅನ್ನುವಂಥದ್ದು ಗಮನಕ್ಕೆ ಬಂದಾಗ ಆತ ಅವಳನ್ನ ಭಾವನಾತ್ಮಕವಾಗಿ ಮಾನಸಿಕವಾಗಿ ವರಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಸೊ ಆ ನಿಟ್ಟಿನಲ್ಲಿ ಶಿವ ನಮ್ಮನ್ನ ಯಾವುದಕ್ಕೆ ಪ್ರೇರಣೆ ಮಾಡ್ತಾನೆ ಅಂದ್ರೆ ಬಾಹ್ಯ ಸೌಂದರ್ಯ. ಇಲ್ಲಿ ಪಾರ್ವತಿ ಕೂಡ ಶಿವನನ್ನು ವರಿಸಿದ್ದು ಏನನ್ನು ನೋಡಿ, ಅವಳ ತಂದೆ ತಾಯಿ ಫೇವರ್ ಆಗಿರೋದಿಲ್ಲ, ಅವರು ಬಾಹ್ಯ ಸೌಂದರ್ಯವನ್ನು ನೋಡ್ತಿರ್ತಾರೆ, ಬಾಹ್ಯ ಸಂಪತ್ತನ್ನು ನೋಡ್ತಾ ಇರ್ತಾರೆ. ಆದ್ರೆ ಪಾರ್ವತಿ ಮಾತ್ರ ಶಿವನ ಆಂತರಿಕ ಸೌಂದರ್ಯವನ್ನ, ಆಂತರಿಕ ಸಂಪತ್ತನ್ನ ಅವಳು ನೋಡ್ತಾ ಇರೋದ್ರಿಂದ ಶಿವನಿಗೆ ಅವಳು ಪ್ರಿಯಳಾಗ್ತಾಳೆ. ಆದ್ದರಿಂದ ಅವಳು ಪಾರ್ವತಿ ಪ್ರಿಯ ಅನ್ನುವಂಥ, ಶಿವಪ್ರಿಯ, ಪಾರ್ವತಿ ಪ್ರಿಯ ಅನ್ನುವಂಥ ಪದಗಳನ್ನು ನಾವು ಬಳಸ್ತಾ ಇರ್ತೀವಿ. ಅಂಥ ಶಿವ ನಮ್ಮೆಲ್ಲರ ಜಿಜ್ಞಾಸೆ, ನಮ್ಮೆಲ್ಲರ ಏಕಾಗ್ರತೆ, ಜಿಜ್ಞಾಸೆ ಅನ್ನೋ ಪದಕ್ಕಿಂತಲೂ ಏಕಾಗ್ರತೆಯ ಕೇಂದ್ರ ಬಿಂದು ಆಗಬೇಕು. ಶಿವ ಜಿಜ್ಞಾಸೆಯ ಕೇಂದ್ರ ಬಿಂದು ಆಗಬಾರ್ದು, ಶಿವ ಏಕಾಗ್ರತೆಯ ಕೇಂದ್ರ ಬಿಂದು ಆದಾಗ ಅದರಿಂದ ನಮಗೆ ತುಂಬಾ ಲಾಭ ಪ್ರಯೋಜನ ಇದೆ. ನಾವು ನಮ್ಮ ಮನಸ್ಸನ್ನ ಸಕಾರಾತ್ಮಕಗೊಳಿಸಬೇಕು. ಸಕಾರಾತ್ಮಕ ಚಿಂತನೆ ಅಂತ ಹೇಗೆ ಹೇಳ್ತೀವಿ, ಹಾಗೆ ಶಿವಾತ್ಮಕ ಚಿಂತನೆ ಕೂಡ ನಮ್ಮನ್ನ ತುಂಬಾ ಸಶಕ್ತರನ್ನಾಗಿ ಮಾಡುವಂತ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ. ಇಲ್ಲಿ ಒಂದು ಶಿವಪುರಾಣದಲ್ಲಿ ಒಂದು ಅಷ್ಟಮೂರ್ತಿ ಸ್ತವ ಅನ್ನುವಂಥ ಒಂದು ಸಂದರ್ಭದಲ್ಲಿ ಒಂದು ಶ್ಲೋಕ ಇದೆ. ಅದ್ಯಾಕೋ ನಮಗೆ ತುಂಬಾ ಇಷ್ಟವಾಯಿತು, ಅದನ್ನ ನಿಮ್ ಜೊತೆಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ತ್ವಂ ಭಾವಿರಾಭಿರಭಿಭೂಯ ತಮಃ ಸಮಸ್ತಮಸ್ತಂ ನಯಸ್ಯಭಿಮತಾನಿ ನಿಶಾಚರಾಣಾಂ ದೇದೀಪ್ಯಸೇ ದಿವಮಣೆ ಗಗನೆ ಹಿತಾಯ ಲೋಕತ್ರಯಸ್ಯ ಜಗದೀಶ್ವರ ತನ್ನಮಸ್ತೆ. ತುಂಬಾ ಸುಂದರವಾದಂತಹ ಸಂಸ್ಕೃತ ಶ್ಲೋಕ ಇದು. ಶಿವಸ್ತುತಿ, ಶಿವನನ್ನು ಸ್ತುತಿಸಿದ್ದಾರೆ. ತ್ವಂ ಭಾಭಿಹಿ ಆಭಿಹಿ ಅಭಿಭೂಯ. ಭಾ ಅಂತಂದ್ರೆ ಪ್ರಕಾಶ ಅಂತ ಅರ್ಥ. ಅದಕ್ಕೆ ನಾವು ಭಾ ಭಾರತ, ಭಾರತ ಅಂದ್ರೆ ಪ್ರಕಾಶದಲ್ಲಿ ರತರಾಗಿರುವಂಥವರು ಭಾರತೀಯರು. ಪ್ರಕಾಶ ಯಾವುದು ಅಂತಂದ್ರೆ ಜ್ಞಾನ. ಜ್ಞಾನ ಪ್ರಕಾಶದಲ್ಲಿ, ಸತ್ವ ಪ್ರಕಾಶದಲ್ಲಿ, ಸಾತ್ವಿಕ ಪ್ರಕಾಶದಲ್ಲಿ ರತರಾಗಿರುವವರೇ ಭಾರತೀಯರು ಅಂತ. ಭಾ ಅಂದ್ರೆ ಭಾ, ಆಭಾ, ವಿಭಾ, ಪ್ರಭಾ ಇವೆಲ್ಲವೂ ಕೂಡ ಆ ಬೆಳಕು, ಪ್ರಕಾಶ, ಉಜ್ವಲತೆ ಅನ್ನುವಂತಹ ಅರ್ಥದಲ್ಲಿ ತೆಗೆದುಕೊಳ್ಳಲ್ಪಡ್ತವೆ. ಹಾಗೆ ಇಲ್ಲಿ ತ್ವಂ ಭಾಭಿಹಿ ಆಭಿಹಿ ಅಭಿಭೂಯ, ಭಾಭಿಹಿ ಪ್ರಕಾಶದಿಂದ, ಆಭಿಹಿ ಪ್ರಕಾ ಉಜ್ವಲವಾದ ಪ್ರಕಾಶದಿಂದ, ಅಭಿಭೂಯ ತಮಃ ಸಮಸ್ತಮಸ್ತಂ ನಯಸ್ಯಭಿಮತಾನಿ ನಯಸಿ ಅಭಿಮತಾನಿ ನಿಶಾಚರಾಣಾಂ ದೇದೀಪ್ಯಸೆ ದಿವಮಣೆ ಗಗನೆ ಹಿತಾಯ ಲೋಕತ್ರಯಸ್ಯ ಜಗದೀಶ್ವರ ತನ್ನಮಸ್ತೆ. ಹೇ ಜಗದೀಶ್ವರ, ನೀನು ನಿನ್ನಲ್ಲಿನ ಸಮಸ್ತ ತೇಜಸ್ಸಿನಿಂದ ಪ್ರಪಂಚದ ಎಲ್ಲ ಅಂಧಕಾರವನ್ನು ದೂರ ಮಾಡಿ ನಿಶಾಚರರಿಗೂ ಕೂಡ ನೀನು ಪ್ರೇರಕನಾಗಿ ಆ ನಿಶಾಚರರಲ್ಲಿರ್ತಕ್ಕಂಥ ಕೆಟ್ಟತನವನ್ನು ದೂರ ಮಾಡಿ ಅವರನ್ನು ನಷ್ಟ ಮಾಡಿ ನೀನು ಸೂರ್ಯನ ಹಾಗೆ ಈ ಜಗತ್ತಿನ ಹಿತಕ್ಕಾಗಿ ನಮ್ಮ ಮೇಲೆ ಪ್ರಕಾಶವನ್ನು ಬೀರು, ನಿನಗೆ ನಮಸ್ಕಾರ ಮಾಡ್ತೇನೆ ಅನ್ನುವಂಥ ಒಂದು ಅರ್ಥದಲ್ಲಿ ಆ ಒಂದು ಶ್ಲೋಕ ಇದೆ. ದಿವಮಣೆ ಗಗನೇ ಹಿತಾಯ ಲೋಕತ್ರಯಸ್ಯ ಜಗದೀಶ್ವರ ತನ್ ನಮಸ್ತೆ ಅನ್ನುವಂಥ ಅರ್ಥದಲ್ಲಿ, ಅಂದ್ರೆ ಶಿವ ಪ್ರಕಾಶ ರೂಪ, ಆತ ನಮ್ಮೆಲ್ಲರನ್ನ ಉಜ್ವಲಗೊಳಿಸೋದಕ್ಕಾಗಿ, ಪ್ರಕಾಶಮಾನಗೊಳಿಸೋದಕ್ಕಾಗಿ ಆಶೀರ್ವಾದ ಮಾಡಬೇಕು ಅನ್ನುವಂಥ ಒಂದು ತಾತ್ಪರ್ಯದಲ್ಲಿ ಅಲ್ಲಿ ಋಷಿಗಳು ಶಿವನನ್ನು ಪ್ರಾರ್ಥಿಸಿಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಶಿವ ಆತ ನಮ್ಮನ್ನ, ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ತೀವಿ, ನಮ್ಮ ಸಹಜವಾದಂಥ ದೈನಂದಿನ ಪ್ರಾರ್ಥನೆ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ. ನಮ್ಮೆಲ್ಲರ ಒಂದು ಮಾನಸಿಕ ಹಂಬಲ ಏನು ಅಂದ್ರೆ ನಾವೆಲ್ಲರೂ ತಮಸ್ಸಿನಿಂದ ಬೆಳಕಿನೆಡೆಗೆ ಹೋಗಬೇಕು. ಇದು ನಮ್ಮ ಹಂಬಲ, ಇಚ್ಛಾಶಕ್ತಿ. ನಾವೆಲ್ಲರೂ ಕೂಡ ಕತ್ತಲೆಯಲ್ಲಿ ಇರಲಿಕ್ಕೆ ಇಷ್ಟಪಡೋದಿಲ್ಲ, ನಾವೆಲ್ಲರೂ ಬೆಳಕಿನತ್ತ ಹೋಗಬೇಕು ಅನ್ನುವಂಥ ಆಸಕ್ತಿಯನ್ನು ಹೊಂದಿದ್ದೇವೆ. ಸೊ ಅದು ನಮ್ಮ ಸಂಸ್ಕೃತಿ, ಕತ್ತಲೆಯನ್ನ ಬಿಟ್ಟು ಬೆಳಕಿಗೆ ಹೋಗಬೇಕು. ತಮಸಃ ಮಾಂ ಜ್ಯೋತಿರ್ಗಮಯ. ಈ ಪ್ರಾರ್ಥನೆಯಲ್ಲೂ ಕೂಡ ಹಾಗೇನೆ, ಅಸತಃ ಸದ್ಗಮಯ, ತಮಸಃ ಜ್ಯೋತಿರ್ಗಮಯ, ಮೃತ್ಯೋಃ ಅಮೃತಂಗಮಯ ಅನ್ನುವಂಥ ಈ ಪ್ರಾರ್ಥನೆ ಕೂಡ ನಾವೆಲ್ಲರೂ ಕೂಡ ಬೆಳಕಿನ ನಿರೀಕ್ಷೆನಲ್ಲಿದ್ದೀವಿ, ಬೆಳಕಾಗಬೇಕು ಅನ್ನುವಂಥ ಹಂಬಲದಲ್ಲಿದ್ದೀವಿ. ನೀನು ಬೆಳಕಿನ ರೂಪ, ಹೇ ಶಿವ, ನೀನು ಬೆಳಕಿನ ರೂಪ, ನೀನು ನಮ್ಮನ್ನ ಬೆಳಕಿನತ್ತ ಕರೆದುಕೊಂಡು ಹೋಗಲಿಕ್ಕೆ ಪ್ರೇರಣೆಯನ್ನು ನೀಡು, ನಮಗೆ ಆಶೀರ್ವಾದ ಮಾಡು ಅನ್ನುವಂಥ ಅರ್ಥದಲ್ಲಿ ಶಿವನನ್ನ ನಾವು ಇಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೀವಿ. ಶಿವನ ಕುರಿತಾಗಿ ಇನ್ನೂ ಅನೇಕ ವಿಷಯಗಳನ್ನ ನಾವು ನಾಳಿನ ದಿನಗಳಲ್ಲಿ ಹೇಳಲಿಕ್ಕೆ ನಾನು ನಾವು ಪ್ರಯತ್ನ ಮಾಡ್ತೀವಿ. ಸೊ ನೀವೆಲ್ಲರೂ ಕೂಡ, ನೀವು ಕೂಡ ಈ ಒಂದು ಸಂದರ್ಭದಲ್ಲಿ ಶಿವನ ಕುರಿತು ಆಲೋಚನೆ ಮಾಡಿ. ಶಿವರಾತ್ರಿಗೆ ಮಾತ್ರ ನಾವು ಶಿವನನ್ನು ಮೀಸಲಾಗಿಸೋದು ಬೇಡ, ಶಿವರಾತ್ರಿಗಿಂತಲೂ ಪೂರ್ವಭಾವಿಯಾಗಿ ನಾವು ಶಿವನ ಕುರಿತು ಯೋಚನೆ ಮಾಡೋಣ. ಅದು ನಾವು ಶಿವನಿಗೆ ಸಲ್ಲಿಸಬೇಕಾದಂತಹ ನಿಜವಾದಂತಹ ನೈವೇದ್ಯ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಸೊ ಇವತ್ತಿನ ದಿನ ಪ್ರಾರಂಭದಲ್ಲಿ ಪೀಠಿಕಾ ರೂಪದಲ್ಲಿ ಇಷ್ಟೊಂದು ವಿಷಯಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ. ನಾಳೆನೂ ಕೂಡ ಏಳು ಗಂಟೆಗೆ ನಾವೆಲ್ಲರೂ ಸೇರಿ ಒಂದು ಅರ್ಧ ಗಂಟೆ ಕಾಲ, ಯಾಕಂದ್ರೆ ನಿಮಗೆ ಸಮಯದ ಇತಿಮಿತಿ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಹೆಚ್ಚು ಆ, ಸುದೀರ್ಘಗೊಳಿಸೋದು ಬೇಡ ಅನ್ನುವಂಥ ಉದ್ದೇಶದಿಂದ ಕೇವಲ ಅರ್ಧ ಗಂಟೆಗೆ ಮಾತ್ರ ಇದನ್ನು ಸೀಮಿತವಾಗಿಸಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಕೆಲವೊಂದು ವಿಷಯಗಳನ್ನು ಪ್ರಾಸ್ತಾವಿಕವಾಗಿ ಪೀಠಿಕಾ ರೂಪದಲ್ಲಿ ನಾವು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ. ಸೊ ಈ ಪೂರ್ವದಲ್ಲಿ ನಮ್ಮ ಅಖಿಲೇಶ್ ದೇವರು ಕೂಡ ಅವರು ಪ್ರಯಾಗ್ನಲ್ಲಿದ್ದಾರೆ, ಅಲ್ಲಿಂದಲೇ ಅವರು ಈ ಒಂದು ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ದಾರೆ. ಸೊ ಉತ್ತಮವಾಗಿ ಮಠದ ಬಗ್ಗೆ, ಹಿರೇಮಠದ ಬಗ್ಗೆ, ಹಿರೇಮಠದ ಕಾರ್ಯಕ್ಷೇತ್ರದ ಬಗ್ಗೆ, ಕಾರ್ಯವ್ಯಾಪ್ತಿಯ ಬಗ್ಗೆ, ಕಾರ್ಯಕ್ಷಮತೆಯ ಬಗ್ಗೆ ಉತ್ತಮವಾದಂಥ ಮಾತುಗಳನ್ನಾಡಿದ್ದಾರೆ. ಸಾಮಾನ್ಯವಾಗಿ ಹಿರೇಮಠ ಇದು ಎಲ್ಲರಿಗೂ ಕೂಡ ಜ್ಞಾನವನ್ನು ಹಂಚಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮಲ್ಲಿ ಏನಿದೆಯೋ ಅದು ಸಾರ್ವತ್ರಿಕಗೊಳ್ಬೇಕು. ಜ್ಞಾನ ಅನ್ನೋದು ಯಾರ ಆಸ್ತಿ ಅಲ್ಲ, ವೈಯಕ್ತಿಕ ಆಸ್ತಿ ಅಲ್ಲ, ಜ್ಞಾನ ಸಾರ್ವಜನಿಕ. ಸೊ ಆ ಜ್ಞಾನವನ್ನು ನಾವು ತಲೆಯಿಂದ ತಲೆಗೆ, ಜನಗಳಿಂದ ಜನಗೆ ವರ್ಗಾಯಿಸ್ತಾ ಹೋಗ್ಬೇಕು. ಜ್ಞಾನ ನಿಂತ ನೀರಲ್ಲ, ಅದು ಜಂಗಮ. ಜ್ಞಾನ ಯಾವಾಗಲೂ ಜಂಗಮ. ಸೊ ಜಂಗಮ ಸ್ವರೂಪದ ಜ್ಞಾನ ನಾವು ಹಂಚ್ತಾ ಇರಬೇಕು ಅನ್ನುವಂಥ ಉದ್ದೇಶದಿಂದ ಹಿರೇಮಠ ತುಮಕೂರಿನಲ್ಲಿ ಮೂವತ್ತು ವರ್ಷಗಳಿಂದ ಒಂದು ಜ್ಞಾನ ದಾಸೋಹವನ್ನು ಮಾಡ್ತಾ ಬಂದಿದೆ. ಸೊ ಅದು ನಮ್ಮ ವಾಟ್ಸಪ್ ಮೆಸೇಜ್ಗಳಿರ್ಬೋದು, ಯೂಟ್ಯೂಬ್ ಇರ್ಬೋದು, ಅಥವಾ ನಮ್ಮ ಮಠದ ಶಿವದುಂದುಭಿ ಪತ್ರಿಕೆ ಇರ್ಬೋದು, ಅಥವಾ ನಾವು ಅಲ್ಲಲ್ಲಿ ಏನು ಉಪನ್ಯಾಸ ಆಶೀರ್ವಚನ ಮಾಡ್ತಾ ಇರ್ತೀವಿ, ಆ ಮೂಲಕನೂ ಕೂಡ ಇಡೀ ನಾಡಿಗೆ ನಾವು ಒಳ್ಳೆಯ ವಿಚಾರಗಳನ್ನ ಹಂಚುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದೆಲ್ಲವೂ ಕೂಡ ಭಗವಂತನ ಕೃಪೆ, ಅದೆಲ್ಲವೂ ಶಿವಕೃಪೆ. ನಮಗೆ ಶಿವ ಅಂದ್ರೆ ವೈಯಕ್ತಿಕವಾಗಿ ನಾನು ತುಂಬ ಇಷ್ಟಪಡುವಂಥ ದೇವರು. ಸೊ ನಾನು ಓದ್ತಾ ಇರುವಾಗಲೂ ಕೂಡ ನನ್ನ ಅದು ಭಕ್ತಿಯನ್ನು ಬಾಲ ಬಾಲ್ಯಕಾಲದಲ್ಲೂ ಕೂಡ ನನ್ನ ಸುತ್ತಮುತ್ತಲೂ ಶಿವನ ಭಾವಚಿತ್ರಗಳನ್ನ ನಾನು ಇಟ್ಕೊಳ್ತಾ ಇದ್ದೆ. ಶಿವ ಅಂದ್ರೆ ಏನೋ ನಮಗೆ ಒಳಗಿನಿಂದ ಒಂಥರದ ಆಕರ್ಷಣೆ. ಅದಕ್ಕೆ ನಾವು ನಮ್ಮ ಮಠದ ಯಾವುದೇ ಪತ್ರಿಕೆ ಬರೀಬೇಕಾದ ಕೂಡ ಅಲ್ಲಿ ಗುರು ಪರಮ ಅದನ್ನೆಲ್ಲ ಬರೆಯುತ್ತಿಲ್ಲ. ನಮ್ಮ ಶಿವಾಯಚ ಶಿವತರಾಯಚ ಎನ್ನುವಂಥದ್ದನ್ನೇ ನಾವು ಬರದೆ ಕೆಲವರು ಏನು ಬರೀತಾರೆ ಪ್ರಸೀದತ್ತು, ಆ ಪ್ರಸೀದತ್ತು, ಈ ಪ್ರಸೀದತ್ತು. ಬಟ್ ಆ ಲೆಕ್ಕಾಚಾರವನ್ನು ಮೀರಿ ನಾವು ನಮ್ಮ ಶಿವಾಯಚ ಶಿವತರಾಯಚ ಅಂದ್ರೆ ರುದ್ರದಲ್ಲಿ ಬರುತ್ತದೆ. ನಮ್ಮ ಸೋಮಾಯಚ ರುದ್ರಾಯಚ ನಮಸ್ತಾಮ್ರಾಯಚ ಅರುಣಾಯಚ ಶಂಗಾಯಚ ಪಶುಪತಯಚ ಉಗ್ರಾಯಚ ಭೀಮಾಯಚ ಅಗ್ರೇ ವಧಾಯಚ ದೂರೇ ವಧಾಯಚ ನಮೋ ಹಂತ್ರೇ ಚ ಅನೀಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯೋ ನಮಸ್ತಾರಾಯ ಚ ತಾರಕಾಯ ನಮ ಶಿವಾಯ ಚ ಶಿವತರಾಯ ಚ. ಸೊ ಇದು ಇಡೀ ರುದ್ರವನ್ನು ಹೇಳಿದಷ್ಟು ಇದರಲ್ಲಿ ಶಕ್ತಿ ಇದೆ ಅಂತ ದೊಡ್ಡವರು ನಮಗೆ ಹೇಳಿದ್ರಿಂದ ಆ ನಮ ಶಿವಾಯಚ ಶಿವತರಾಯಚ ಅಂತ ಹೇಳಿ ನಾವು ಏನನ್ನಾದ್ರೂ ನಾನು ವೈಯಕ್ತಿಕವಾಗಿ ಬರ್ಲಿಕ್ಕೆ ಶುರು ಮಾಡಿದ್ರೆ ನಮ ಶಿವಾಯಚ ಶಿವತರಾಯಚ. ನಾನು ಪ್ರಾತಃ ಕಾಲದಲ್ಲಿ ನಾನು ಏನಾದ್ರೂ ಬರೀಲಿಕ್ಕೆ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಮ ಶಿವಾಯಚ ಶಿವತರಾಯಚ ಅಂತ ನಾನು ಬರ್ದೇನೆ ನನ್ನ ಬರಹವನ್ನು ಶುರು ಮಾಡ್ತಾ ಇರ್ತೀನಿ. ಅದೇನೋ ನನಗೊಂಥರ ಸ್ಫೂರ್ತಿ. ಸೊ ಆ ನಿಟ್ಟಿನಲ್ಲಿ ಇವತ್ತಿನ ದಿನ ತಾವೆಲ್ಲರೂ ಕೂಡ ನಿಮ್ಮ ಅಮೂಲ್ಯವಾದ ಸಮಯವನ್ನ ನಮ್ಗೆ ಕೊಟ್ಟಿದ್ದೀರಾ, ನಮ್ಮ ಜೊತೆಗೆ ಕೆಲವು ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಾ. ನಿಮ್ಗೆಲ್ಲರೂ ಕೂಡ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ. ಶಿವಂ ಭಾಯ್, ನಾಳೆ ಮತ್ತೆ ನಾವು ಏಳು ಗಂಟೆಗೆ ಇನ್ನಷ್ಟು ವಿಚಾರಗಳೊಂದಿಗೆ ಸೇರೋಣ ಅಂತ ಹೇಳ್ತಾ ನಮ್ಮ ಮಾತುಗಳಿಗೆ ಪೂರ್ಣ ವಿರಾಮ ಕೊಡ್ತಾ ಇದ್ದೇವೆ. ಶಿವಂ ಭೂಯ.
ಸಮಸ್ತ ಭಕ್ತರ ಪರವಾಗಿ ಪೂಜ್ಯ ಸ್ವಾಮೀಜಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಆ ಇವತ್ತಿನ ಮೊದಲನೇ ದಿನ ಕಾರ್ಯಕ್ರಮ ಸ್ವಾಮೀಜಿಯವರ ವಾಣಿಯಿಂದಲೇ ಉದ್ಘಾಟನೆಯಾಗಿ ಆ ಬಹಳ ಸಂಪನ್ನ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಂದಿದೆ. ಸುಮಾರೊಂದು ಐವತ್ತು ಐವತ್ತು ಜನಕ್ಕೂ ಹೆಚ್ಚು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇ ನಿಜವಾಗ್ಲೂ ವಿಶೇಷ. ಅದು ಈ ಸಂಡೇ ಫೀವರ್ನ ನಡುವೆ, ಈ ಭಾನುವಾರದ ಫೀವರ್ನ ನಡುವೆ ಸಹಿತ ಐವತ್ತು ಜನ ಸೇರಿರುವಂತದ್ದು ಆ ನಿಜವಾಗ್ಲೂ ವಿಶೇಷ. ಯಾಕೆಂದ್ರೆ ನಾವೆಲ್ಲರೂ ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ನಿತ್ಯ ನಮ್ಮ ಜೀವನ ಜಂಜಾಟದಲ್ಲಿ ತೊಡಗಿಸ್ಕೊಂಡಿರ್ತೀವಿ. ಅದ್ರ ಮಧ್ಯೆ ಇಂಥದ್ದೊಂದು ವಿಶೇಷ ಕಾರ್ಯಕ್ರಮ ಸಿಗ್ತಾ ಇರೋದು ಆ ಬಹುಶಃ ಸ್ವಾಮೀಜಿಯವರ ನಿಜವಾದ ಆಶೀರ್ವಾದ ಮತ್ತು ನಮ್ಮೆಲ್ಲರ ಭಾಗ್ಯ ಅಂತ ಮತ್ತೊಮ್ಮೆ ಅದನ್ನ ಸ್ಮರಿಸ್ಕೊಳ್ತಾ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸ್ತೀನಿ. ಆ ಶಿವಾನಂದ್ ಸಿ ಅನ್ನೋರು ಹ್ಯಾಂಡ್ ಸೈಜ್ ಮಾಡಿದಾರ, ಬಹುಶಃ ಅವ್ರು ಏನೋ ಹೇಳೋಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಅನ್ಸುತ್ತೆ. ಆ ಹೇಳ್ಬೋದು ಸರ್, ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿದ್ದೇನಾದ್ರೂ ವಿಷಯಕ್ಕೆ ಹೇಳುವಂತದ್ದಿದ್ರೆ ಒಂದೆರಡು ನಿಮಿಷದಲ್ಲಿ ಅದನ್ನ ಮಾಡೋಣ. ಮಹೇಶ್ ಕೆ ಆರ್ ಅವರು ಹ್ಯಾಂಡ್ ಸೈಜ್ ಮಾಡಿದಾರೆ, ಏನಾದ್ರು ಹೇಳೋದಿದ್ಯಾ? ಅನ್ಮ್ಯೂಟ್ ಆಗಿ ಹೇಳ್ಬೋದು. ಓಕೆ, ಏನೂ ಇಲ್ಲ ಅಂತ ಅನ್ಸುತ್ತೆ. ಮತ್ತೆ ನಾವು ನಾಳಿನ ಇದೇ ಸಮಯದಲ್ಲಿ ನಾಳಿನ ತರಗತಿಗಳಲ್ಲಿ ಭೇಟಿಯಾಗೋಣ. ಮತ್ತೆ ಇನ್ನೊಂದು ವಿಶೇಷ ಏನು ಅಂತಂದ್ರೆ, ಆ ತುಮಕೂರು ಹಿರೇಮಠದ ವತಿಯಿಂದ ಈ ಇಪ್ಪತ್ತ್ ಮೂರನೇ ತಾರೀಕು, ಇದೇ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕಿಂದ ಹದಿನಾರು ಸೋಮವಾರ ವ್ರತಗಳನ್ನ ಆಚರಣೆ ಮಾಡ್ತಾರೆ.
ಹ್ಮ್.
ನಮ್ಮ ಹಿಂದೂ ಪುರಾಣದಲ್ಲಿ ಮತ್ತೆ ಇತಿಹಾಸಗಳಲ್ಲಿ ಉಲ್ಲೇಖ ಆಗಿರುವಂತಹ ಶ್ರೇಷ್ಠವಾದ ವ್ರತ ಅಂದ್ರೆ ಅದು ಹದಿನಾರು ಸೋಮವಾರ ವ್ರತ, ಸೋಲಾ ಸೋಮವಾರ ವ್ರತ ಅಂತ ಕರೀತಾರೆ. ಅಂತಹ ವ್ರತವನ್ನ ಮಠದಲ್ಲಿ ಆಯೋಜನೆಯಾಗಿದೆ. ಎಲ್ಲ ಸದ್ಭಕ್ತರು ಸಾಮೂಹಿಕವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೃತ್ತಿಕೆಗಳಿಂದ ವಿಶೇಷವಾಗಿ ಮೃತ್ತಿಕೆಯಿಂದ ಲಿಂಗಗಳನ್ನ ತಯಾರು ಮಾಡಿ ಅದನ್ನ ಒಂದು ವಿಶೇಷ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಇದರಲ್ಲಿ ಸಾಮೂಹಿಕವಾಗಿ ಭಾಗವಹಿಸಬಹುದು. ವೈಯಕ್ತಿಕ ಪೂಜೆಯ ಅಂತಾನೆ ಇದನ್ನ ಭಾವಿಸಿ ಈ ಕಾರ್ಯಕ್ರಮದಲ್ಲಿ ಬಂದು ತಾವೆಲ್ಲರೂ ಸೇರ್ಕೋಬಹುದು ಅಂತ ಹೇಳ್ತಾ, ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ಬೇಕಿದ್ದಲ್ಲಿ ಶ್ರೀಮಠವನ್ನ ಮತ್ತೆ ಮಠದ ಸಂಬಂಧಪಟ್ಟವ್ರನ್ನ ತಾವು ಕೇಳಿದ್ರೆ ಅದು ನಿಮ್ಗೆ ಅಧಿಕೃತವಾಗಿ ಮಾಹಿತಿಗಳು ಸಿಗ್ತವೆ ಅಂತ ಹೇಳ್ತಾ, ಮತ್ತೆ ನಾಳಿನ ತರಗತಿಯಲ್ಲಿ ಭೇಟಿಯಾಗೋಣ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡ್ತೇವೆ. ಎಲ್ಲರಿಗೂ ಶರಣು ಶರಣ.
ಶರಣ ಶರಣಾರ್ಥಿ.
ಅಖಿಲೇಶ್ ಗುರು ಅಖಿಲೇಶ್ ಗುರುಗಳಿಗೆ ಶರಣ ಶರಣಾರ್ಥಿಗಳು. ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ಶರಣ ಶರಣಾರ್ಥಿಗಳು. ನಾವು ಗದಗಿನಿಂದ ಜಯಶ್ರೀ ಹಿರೇಮಠ ಅಂತ ಹೇಳಿ.
ಹ್ಮ್ ಹ್ಮ್ ಹೇಳಿ ಅಮ್ಮ.
ನಮಸ್ಕಾರ.
ಶರಣ ಶರಣಾರ್ಥಿ ಪ್ರಭುಜಿ.
ನೀವು ಇದೊಂದೇನು ಆಯೋಜನೆ ಮಾಡಿದ್ರಲ್ಲ, ತುಂಬಾ ನಿಮ್ಗೆ ಧನ್ಯವಾದಗಳು.
ಹ್ಮ್
ಖಂಡಿತ ತಮ್ಮೆಲ್ಲರ ಅಪೇಕ್ಷೆಯಿಂದ ಈ ಕಾರ್ಯಕ್ರಮ ಇದೆ. ಹಾಗಾಗಿ ತಾವೆಲ್ಲರೂ ರೆಗ್ಯುಲಾರಿಟಿ ಇದರಲ್ಲಿ ಇರ್ಲಿ, ತಾವೆಲ್ಲ ನಿತ್ಯ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಕೇಳ್ಕೊಳ್ತೀವಿ. ಆ, ದಯವಿಟ್ಟು ಎಲ್ಲರೂ ಮ್ಯೂಟ್ ಆಗಿ, ಯಾರಾದ್ರೂ ಯಾರಾದ್ರೂ ಏನೋ ಹೇಳೋದಿದೆ ಅನ್ಸುತ್ತೆ, ಉಳಿದವ್ರು ದಯವಿಟ್ಟು ಮ್ಯೂಟ್ ಆಗಿ. ಕುಸುಮಾ ಸಿ ಆರ್ ಅವರು ಹೇಳ್ಬೇಕು, ಏನಾದ್ರೂ ಮಾತಾಡ್ಬೇಕಾ?
ಸ್ವಾಮೀಜಿ ಅವರಿಗೆ ಧನ್ಯವಾದಗಳು, ಶರಣ ಶರಣಾರ್ಥಿಗಳು.
ನಮಸ್ಕಾರ ಸ್ವಾಮೀಜಿ, ಧನ್ಯವಾದಗಳು ಸ್ವಾಮೀಜಿ. ನಮಸ್ಕಾರ.
ನಮಸ್ತೆ ನಮಸ್ತೆ ನಮಸ್ತೆ. ಓಕೆ. ಹ್ಮ್
ಸ್ವಾಮೀಜಿ ಅವ್ರಿಗೆ ನಮಸ್ಕಾರ.
ಹ್ಮ್
ಸರ್, ನಾನು ಕುಸುಮ ಬೆಂಗಳೂರಿಂದ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ನಮಸ್ತೆ ಗುರುಗಳೇ. ನಮಸ್ತೆ. ಏನಿಲ್ಲ, ಇವತ್ತಿಂದ ಶುರುವಾಯ್ತು. ತುಂಬಾ ಅದ್ಭುತವಾಗಿ ಚೆನ್ನಾಗಿ ನಮ್ಗೆ ಪೀಠಿಕೆ ಜೊತೆಗೆ ಒಂದಷ್ಟು ಇನ್ನೊಂದ್ ವಾರಗಳೇ ಶಿವನ ಧ್ಯಾನ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀರಾ.
ಹ್ಮ್
ಆ ಷೋಡಶ ಸೋಮವಾರದ ಬಗ್ಗೆ ಹೇಳಿದ್ರಿ. ದಯಮಾಡಿ ನಾಳಿನ ಸಂಚಿಕೆಯಲ್ಲಿ ಸ್ವಲ್ಪ ಅದರ ವ್ರತದ ಆಚರಣೆ ಹೇಗೆ ಮತ್ತೆ ಏನನ್ನ ಪಾಲಿಸ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಟ್ರೆ ನಾವು ನಮ್ಗೆ ಅಳವಡಿಸ್ಕೊಳ್ಳೋದಕ್ಕೆ ತುಂಬಾ ಸುಲಭ ಆಗತ್ತೆ.
ಹ್ಮ್ ಹ್ಮ್ ಓಕೆ ಆಗ್ಬೋದು.
ಖಂಡಿತ ತಾವು ಮಠದ ಸಂಪರ್ಕದಲ್ಲಿ ಇರಿ, ಅಂದ್ರೆ ತ- ಮಠವನ್ನ ಸಂಪರ್ಕ ಮಾಡಿ, ಆ, ನಿಮ್ಗೆ ಅದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡ್ತೀವಿ.
ಹಾ ಸರಿ ಸರ್, ಆಯ್ತು ಹಂಗಾದ್ರೆ. ಅಂದ್ರೆ ಇವಾಗ ಪ್ರತಿ ಸೋಮವಾರ ಮಠಕ್ಕೆ ಬರೋದಾಗತ್ತಾ ಅಥವಾ ಅದು ಸಂಜೆ ನಡೆಯುತ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಲಿಲ್ಲ.
ಆ, ಅದು ಮಾಹಿತಿ ಅದ್ರ ವಿಶೇಷವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಬೆಳಗ್ಗೆ ಮೃತ್ತಿಕೆಯಿಂದ ಲಿಂಗವನ್ನ ಮಾಡಿ ಅದಕ್ಕೆ ಆ ಪಂಚಾಮೃತ ಅಭಿಷೇಕ ಷೋಡಶೋಪಚಾರಗಳನ್ನು ಮಾಡಿ ಬಿಲ್ವಾರ್ಚನೆಯನ್ನು ಮಾಡಿ ವಿಶೇಷವಾಗಿ ಹದಿನಾರು ಸೋಮವಾರ ವ್ರತದ ಒಂದು ಕತೆ ಇದೆ.
ಹಾ
ಆ ಕಥೆಯನ್ನ ಪಾರಾಯಣ ಮಾಡೋ ಮುಖಾಂತರ, ಆ ಕಥೆಯನ್ನ ಶ್ರವಣ ಮಾಡೋ ಮುಖಾಂತರ, ಆಮೇಲೆ ಮಹಾಮಂಗಳಾರತಿ ಮತ್ತೆ ಸ್ವಾಮೀಜಿಯವರ ಪಾದಪೂಜೆಯೊಂದಿಗೆ ಕಾರ್ಯಕ್ರಮ ಪೂರ್ಣಗೊಳ್ಳುತ್ತೆ.
ಹಾ ಹಾ
ಆ ರೀತಿ ಪ್ರತಿ ಸೋಮವಾರ ಹದಿನಾರು ವಾರನೂ ಆ, ಹಿರೇಮಠದಲ್ಲೇ ನಡೆಯುವಂತ ವ್ಯವಸ್ಥೆಯನ್ನು ಮಾಡಲಾಗಿದೆ.
ಹಾ
ಆ, ನೀವು ಅದಕ್ಕೆ ನಿತ್ಯ ಭಾಗವಹಿಸ್ತೀವಿ ಅಂದ್ರೆ ಬರ್ಬೋದು.
ಹಾ
ಆ, ಇಲ್ಲ ಯಾವ್ದಾದ್ರು ಒಂದು ವಿಶೇಷ ದಿನದಲ್ಲಿ ನೀವು ಅದು ಬರ್ತೀರಾ ಅನ್ನೋದಾದ್ರೆ ಅದಕ್ಕೂ ಆ ಪ್ರಾವಿಷನ್ ಇರುತ್ತೆ. ಆ, ಇದು ಕಾರ್ಯಕ್ರಮ ಹಾ ಕಾರ್ಯಕ್ರಮದಲ್ಲಿ ಮಠದಲ್ಲಿ ಸಾಮೂಹಿಕವಾಗಿ ನಡೀತಾ ಇರೋದು, ಎಲ್ಲಾ ಭಕ್ತರು ಸೇರಿ ಮಾಡುವಂತಹ ಕಾರ್ಯಕ್ರಮ.
ಖಂಡಿತ ಗುರುಗಳೇ. ಹಾ, ಸರಿ ಸರ್, ನಮಸ್ತೆ.
ಹಾ.
ಹ್ಮ್ ನಮಸ್ಕಾರ ಸ್ವಾಮೀಜಿ. ನಾವು ಈ ತರದ ಕಾರ್ಯ
ಈ ಹದಿನಾರು ಸೋಮವಾರ ವ್ರತಕ್ಕೆ ಹದಿನಾರು ಸೋಮವಾರ ವ್ರತಕ್ಕೆ ವಿಶೇಷವಾಗಿ ಆ, ವಲ್ಮಿಕ ಮೃತ್ತಿಕೆ ಅಂದ್ರೆ ಆ ಹುತ್ತದ ಮಣ್ಣುಗಳು ಬೇಕಾಗತ್ತೆ.
ನಾವ್ ಈ.
ಯಾರಲ್ಲಿ ಆದ್ರೂ ಅದರ ಅವೈಲ ಸಿಗುತ್ತೆ ನಮ್ಮಲ್ಲಿ, ಅದ್ರ ನಮ್ಮ ಹತ್ರ ಲಬ್ಧವಾಗಿದೆ ಅಂತಂದ್ರೆ ದಯವಿಟ್ಟು ಅದನ್ನ ಮಠಕ್ಕೆ ತಲುಪಿಸುವಂತಹ ಒಂದು ಪ್ರಯತ್ನ ಮಾಡಿ. ಅದನ್ನ ಒಡೆದು ಎಲ್ಲ ಮಾಡೋ ಹಂಗಿಲ್ಲ, ಅದನ್ನ ನೀರ್ ಹಾಕಿ ಅದನ್ನ ನೀಟಾಗಿ ಆ, ಮಣ್ಣನ್ನ ತೆಕ್ಕೊಂಡು ಮತ್ತೆ ಅದನ್ನ ಒಣಗಿಸಿ ಅದು ಮಠಕ್ಕೆ ತಂದು ಕೊಟ್ರೆ ಅದು ಉಪಯೋಗಕ್ಕೆ ಬರುತ್ತೆ ಅಂತ ಅದೊಂದು ವಿಶೇಷ ಮಾಹಿತಿನ ನಿಮ್ಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಸುಮಾ ಪ್ರಸನ್ನ ಅವರು ಮಾತಾಡ್ತಾ ಇದ್ರು.
ಹಾ, ನಮಸ್ಕಾರ ಸ್ವಾಮೀಜಿ. ನಾವ್ ಈ ತರದನ್ನೇ ಮಾಡ್ಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ವಿ ನಿಮ್ಮಿಂದ.
ಹ್ಮ್.
ನಮಗ್ ತುಂಬಾ ಮಾಹಿತಿ ಸಿಗ್ತಾ ಇದೆ, ಮತ್ತೆ ಅದು ಈ ಸಂದರ್ಭಕ್ಕೆ ಸರಿಯಾಗಿದೆ. ಸ- ಶಿವರಾತ್ರಿ ಪ್ರಯುಕ್ತ ಮಾಡ್ತಾ ಇರೋದ್ರಿಂದ ನಾನ್ ತುಂಬಾ ದಿನದಿಂದನೂ ಈ ತರದ್ ಏನಾರ ಒಂದ್ ಕಾರ್ಯಕ್ರಮ ಗ- ಮಠದಿಂದ ಅಪೇಕ್ಷೆ ಪಡ್ತಾ ಇದ್ವಿ ನಾವುಗಳು. ತುಂಬಾ ಉಪಯೋಗ ಆಯ್ತು ಸ್ವಾಮೀಜಿ.
ಹ್ಮ್ ಹ್ಮ್.
ನ- ಎಲ್ಲಾ ದಿನಾನು ಅಟೆಂಡ್ ಮಾಡ್ತೀವಿ ಬ- ಸ್ವಾಮೀಜಿ.
ಒಳ್ಳೇದು ಒಳ್ಳೇದು ಒಳ್ಳೆ ಸಂತೋಷ ಆಗ್ಲಿ. ಅಖಿಲೇಶ್,
ಹೌದು.
ಹಾ, ಕ್ವಿಟ್ ಆಗ್ತೀನಿ.
ಹೌದು.
ಹಾ.
ಹೌದು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಮಃ ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ್. ಹರ ಹರ ಮಹಾದೇವ್.